Hi friends, welcome to our YouTube channel. ನಾವಿವತ್ತು ಶೃಂಗೇರಿಗೆ ಬಂದಿದ್ದೀವಿ ಅಪ್ಪುಗೆ ಅಕ್ಷರಾಭ್ಯಾಸನ ಮಾಡಿಸೋದಕ್ಕೆ. ನೋಡಿ, ಇದೇ ಅಕ್ಷರಾಭ್ಯಾಸದ ಮಂಟಪ. ಇಲ್ಲೇ ಎಲ್ಲ ಮಕ್ಕಳಿಗೂ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ನೋಡೋಣ ಬನ್ನಿ ಹೇಗೆ ಅಕ್ಷರಾಭ್ಯಾಸ ಮಾಡಿಸೋದು ಅಂತ.
ಸಮಸ್ತ ದುರಿತಕ್ಷಯ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ. ಎಲ್ಲರೂ ಮಗುವಿನ ಹೆಸರು, ರಾಶಿ, ನಕ್ಷತ್ರ ಹೇಳ್ಕೊಳ್ಳಿ. ಗಂಡು ಮಗು ಆದರೆ ಮಮ ಕುಮಾರಸ್ಯ ಅಂತ ಹೇಳ್ಕೊಳ್ಳಿ. ಹೆಣ್ಮಗು ಆದರೆ ಮಮ ಕುಮಾರ್ಯಾಹ ಅಂತ ಹೇಳ್ಕೊಳ್ಳಿ. ನಿಮ್ಮ ನಿಮ್ಮ ಮನೆ ದೇವರನ್ನ, ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಗುವನ್ನ ತಾಯಿ ಕಾಲ ಮೇಲೆ ಕೂರಿಸ್ಕೊಳ್ಳಿ. ಅಕ್ಕಿ ತಟ್ಟೆಯಲ್ಲಿ ಅಷ್ಟದ ಕೊಂಬನ್ನು ಮಗು ಕೈಗೆ ಕೊಡಿ. ಅಕ್ಕಿ ತಟ್ಟೆಯಲ್ಲಿ ಅಷ್ಟದ ಕೊಂಬಿಂದ ಮಗು ಹತ್ರ ಓಂ ಶ್ರೀ ಗುರುಭ್ಯೋ ನಮಃ ಅಂತ ಬರ್ಸಿ. ಗೊತ್ತಾಗದೆ ಹೋದ್ರೆ ನಿಮ್ಮ ಎದುರುಗಡೆ ಬೋರ್ಡ್ ಅಲ್ಲಿ ನೋಡ್ಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ ಬರ್ಸಿ. ಶ್ರೀ ಶಾರದಾಯೈ ನಮಃ ಅಂತ ಬರ್ಸಿ. ಶ್ರೀ ಸರಸ್ವತ್ಯೈ ನಮಃ ಬರ್ಸಿ. ಅ, ಆ, ಇ, ಈ ನಾಲ್ಕು ಅಕ್ಷರ ಬರ್ಸಿ. ಅಕ್ಕಿ ತಟ್ಟೆ ಎಲ್ಲ ಕೆಳಗಡೆ ಗಿಡಿ. ಕಿಂದ ಪೆಟ್ಟ ಸ್ಲೇಟಲ್ಲಿ ಚಾಕ್ ಪೀಸಿಂದ ಶ್ರೀ ಗುರುಭ್ಯೋ ನಮಃ ಅಂತ ಬರ್ಸಿ. ಶ್ರೀ ಗಣೇಶಾಯ ನಮಃ ಬರ್ಸಿ. ಶ್ರೀ ಶಾರದಾಯೈ ನಮಃ ಬರ್ಸಿ. ಶ್ರೀ ಸರಸ್ವತ್ಯೈ ನಮಃ ಅಂತ ಬರ್ಸಿ. ಸ್ಲೇಟಿನ ಇನ್ನೊಂದು ಭಾಗದಲ್ಲಿ ಅ, ಆ, ಇ, ಈ ನಾಲ್ಕು ಅಕ್ಷರ ಬರ್ಸಿ. ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸತ್. ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೆ ನಿತ್ಯಂ ವಿದ್ಯಾ ದಾನಂಚ ದೇಹಿ ಮೇ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಶಾರದಾ ಪರಮೇಶ್ವರ್ಯೈ ನಮಃ. ಮನೋರಥ ಪ್ರಾರ್ಥಯಾಮಿ. ಮಗುವಿಗೆ ಒಳ್ಳೆ ವಿದ್ಯಾಬುದ್ಧಿ ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಕಿ ತಟ್ಟೆಗೂ ಸ್ಲೇಟಿಗೂ ಮಗು ಹತ್ರ ನಮಸ್ಕಾರ ಮಾಡಿಸಿ, ನೀವು ನಮಸ್ಕಾರ ಮಾಡ್ಕೊಳ್ಳಿ. బాగా చదువు ప్రార్థన చేసుకోండి. ఏం తట్టకు స్లేట్కు నమస్కారం చేసుకోండి.
ಅಕ್ಷರಾಭ್ಯಾಸ ಎಲ್ಲ ಮುಗೀತು. ನಮ್ಮ ಅಪ್ಪುಗೆ ಒಬ್ಬರು ಫ್ರೆಂಡ್ ಸಿಕ್ಕರು. ಅವ್ರ ಜೊತೆ ಆಟ ಆಡಿ ಅವರಿಗೆ ಶೇಕ್ ಹ್ಯಾಂಡ್ ಮಾಡಿಕೊಂಡು ಅಲ್ಲಿಂದ ನಾವು ದೇವಸ್ಥಾನದ ಒಳಗೆ ಹೋಗಿ ಶಾರದಾಂಬೆ ದರ್ಶನವನ್ನು ಮಾಡಿಕೊಂಡು ಅಲ್ಲಿಂದ ಹರಿಯುತ್ತಿರುವ ತುಂಗಾ ನದಿ ಹತ್ರ ಹೋಗಿ ಅಲ್ಲಿ ಮೀನುಗಳನ್ನು ನೋಡಿಕೊಂಡು ಅಲ್ಲಿ ಸ್ವಲ್ಪ ಅಪ್ಪು ಆಟ ಆಡಿದರು ನೀರಲ್ಲಿ. ಅದಾದ ನಂತರ ಎಲ್ಲರಿಗೂ ತುಂಬ ಹೊಟ್ಟೆ ಹಸ್ದಿತ್ತು. ದೇವಸ್ಥಾನದಲ್ಲಿ ಸಿಗುವಂತಹ ಪ್ರಸಾದವನ್ನು ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ.